ಇದು ಎಲ್ಲೂ ಕಂಡಿರದ ಕೇಳರಿಯದ ಭೀಕರ ಕ್ರೈಮ್ ಕತೆ. ಆ ಮನೆಯಲ್ಲಿ ನಡೆದು ಹೋಗಿತ್ತು ಮಾರಣ ಹೋಮ. ಬೆಡ್ರೂಮಿನ ಮಂಚದ ಮೇಲೆ ಆ ಮನೆಯ ಯಜಮಾನ ಉಸಿರು ಚೆಲ್ಲಿದ್ದ. ಮತ್ತೊಂದು ರೂಮಿನಲ್ಲಿ ಆ ಮನೆಯ ಒಡತಿ ನೆತ್ತರು ಚೆಲ್ಲಿಕೊಂಡು ಮಲಗಿದ್ಲು. ಮತ್ತೊಂದು ಕೋಣೆಯಲ್ಲಿ ನಿಗೂಢವಾಗಿ ಸತ್ತು ಬಿದ್ದಿದ್ಲು ಆ ಮನೆಯ ಮಗಳು. ಆ ಮನೆಯಲ್ಲಿ ಬಿದ್ದಿದ್ವು ಮೂರು ಹೆಣ. ಜಾಗಿಂಗ್ಗೆ ಹೋಗಿದ್ದವನೊಬ್ಬ ಬದುಕುಳಿದಿದ್ದ. ಆ ಮನೆಯ ತುಂಬೆಲ್ಲ ನೆತ್ತರು ಇಟ್ಟಾಡಿತ್ತು. ಆ ಮೂವರನ್ನ ಟಾರ್ಗೆಟ್ ಮಾಡಿಯೇ ಕುತ್ತಿಗೆ ಕೊಯ್ಯಲಾಗಿತ್ತು. ಮಗ ಜಾಗಿಂಗ್ಗೆ ಹೋಗಿದ್ದ, ಹೀಗಾಗಿ ಅವನೊಬ್ಬ ಬದುಕುಳಿದಿದ್ದ. ಐವತ್ತೊಂದು ವರ್ಷದ Rajesh Kumar, army retired person, ನಲವತ್ಮೂರು ವರ್ಷದ ಕೋಮಲ ಸಭ್ಯ ಗೃಹಿಣಿ, ಇಪ್ಪತ್ಮೂರು ವರ್ಷದ ಕವಿತಾ ಡಿಗ್ರಿ ಓದುತ್ತಿದ್ಲು. ಇನ್ನು ಇಪ್ಪತ್ತು ವರ್ಷದ ಮಗ ಅರ್ಜುನ್ ಆಗ ತಾನೇ ಡಿಗ್ರಿ ಕಾಲೇಜಿಗೆ ಸೇರಿಕೊಂಡಿದ್ದ. ಆ ಚಂದದ ಕುಟುಂಬದೊಳಗೆ ಆ ದಿನ ಜವರಾಯ ಅಟ್ಟಹಾಸ ಮೆರೆದಿದ್ದ. ಮುಂಜಾನೆ ಆರು ಮೂವತ್ತರ ಸಮಯ ಜಾಗಿಂಗ್ಗೆ ಹೋಗಿದ್ದ ಮಗ ಮನೆಗೆ ವಾಪಸ್ ಬಂದಿದ್ದ. ನೆತ್ತರ ಮಡುವಿನಲ್ಲಿ ಬಿದ್ದಿದ್ದ ಹೆಣಗಳನ್ನ ನೋಡಿದ್ದ, ಚೀರಿಕೊಂಡಿದ್ದ. ಅಕ್ಕಪಕ್ಕದಲ್ಲಿದ್ದವರು ಎಚ್ಚರಗೊಂಡಿದ್ರು. ಸುದ್ದಿ ಪೊಲೀಸರಿಗೂ ತಿಳಿದಿತ್ತು. ಸ್ಪಾಟಿಗೆ ಬಂದಿತ್ತು ಇನ್ವೆಸ್ಟಿಗೇಷನ್ ಟೀಮ್. ಒಂದೇ ಒಂದು ಸಣ್ಣ ಸುಳಿವಿರಲಿಲ್ಲ. ಆರ್ಮಿ ಪರ್ಸನ್ ರಾಜೇಶ್ಗೆ ಯಾರೂ ಶತ್ರುಗಳಿರಲಿಲ್ಲ. ಆದರೂ ಕೊಲೆ ನಡೆದು ಹೋಗಿತ್ತು. ಕೊಲೆಗೆ ಕಾರಣವೇನು? ಪ್ರಕರಣ ಭೇದಿಸೋಕೆ ಇಳಿದ ಪೊಲೀಸರಿಗೆ ಇಡೀ ಕೇಸು ಜಟಿಲವಾಗಿತ್ತು. ಆದರೂ ಪ್ರಕರಣವನ್ನ ಭೇದಿಸಿದ್ರು ಪೊಲೀಸರು. ಆ ಹಂತಕ ಯಾರು ಗೊತ್ತಾ? ನವೆಂಬರ್ ಎರಡನೇ ತಾರೀಕು ಆ ಮನೆಯಲ್ಲಿ ಸಂಭ್ರಮವಿತ್ತು. ರಾಜೇಶ್ ಮತ್ತು ಕೋಮಲಾ ದಂಪತಿ ಇಪ್ಪತ್ತೇಳನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿಯನ್ನ ಆಚರಿಸಿಕೊಂಡು ಮಲಗಿದ್ರು. ಆದ್ರೆ ಬೆಳಕು ಅರಿಯುವ ವೇಳೆಗೆ ಆ ಮನೆಯಲ್ಲಿ ನೆತ್ತರು ಚೆಲ್ಲಿತ್ತು. ಪೊಲೀಸರು ಸೈಂಟಿಫಿಕ್ ಎವಿಡೆನ್ಸ್ ಹಾಗೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ತಡಕಾಡಿದ್ರು. ಆಗಲೇ ಸಿಕ್ಕಿತ್ತು ಅದೊಂದು ಸುಳಿವು. ಮನೆಯಲ್ಲಿ ಯಾವುದೇ ವಸ್ತುಗಳು ಕಳವಾಗಿರಲಿಲ್ಲ. ಅದು ಮರ್ಡರ್ ಫಾರ್ ಗೈನ್ ಅಲ್ಲ. ಪೊಲೀಸರು ಸಿ ಸಿ ಟಿವಿಯನ್ನ ಪರಿಶೀಲಿಸಿದ್ರು. ಆದರೂ ಯಾವುದೇ ಮೂಮೆಂಟಿನ ಸುಳಿವಿರಲಿಲ್ಲ. ಹೀಗಾಗಿ ಈ ಹತ್ಯೆಯ ಹಿಂದೆ ಮನೆಯಲ್ಲಿರುವವರ ಕೈವಾಡವಿದೆ ಅಂತೇಳಿ ಪೊಲೀಸರು ಮಗ ಅರ್ಜುನ್ ಹೆಗಲ ಮೇಲೆ ಕೈ ಇಟ್ಟಿದ್ರು. ಆಗಲೇ ಸತ್ಯ ಬೆಳಕಿಗೆ ಬಂದಿತ್ತು.
ಎಸ್, ಮಗನೇ ಹಂತಕ. ಪೊಲೀಸರು ಕೇಳಿದ ಪ್ರಶ್ನೆಗಳಿಗೆ ಆತ ತಡಬಡಾಯಿಸಿ ಹೋಗಿದ್ದ, ಸತ್ಯ ಒಪ್ಪಿಕೊಂಡಿದ್ದ. ಅಪ್ಪ ಅಮ್ಮ ಅಕ್ಕನನ್ನ ಪ್ರೀತಿಸ್ತಿದ್ರು, ಆಕೆಗೆ ಆಸ್ತಿಯನ್ನೆಲ್ಲ ಕೊಡ್ತೀವಿ ಅಂತಿದ್ರು. ಅಷ್ಟೇ ಅಲ್ಲ, ರಸ್ತೆಯಲ್ಲಿ ನನ್ನನ್ನ ಹಿಡಿದು ಒಡೆಯುತ್ತಿದ್ರು. ಹೀಗಾಗಿ ಆನಿವರ್ಸರಿ ದಿನವೇ ಅವರನ್ನ ಕೊಲ್ಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ದೆ, ಕೊಂದು ಬಿಟ್ಟೆ ಅಂದಿದ್ದ. ಹೌದು, ಮಿಲಿಟರಿಯಲ್ಲಿದ್ದ ರಾಜೇಶ್ ಮನೆಯಲ್ಲಿ ಗೂರ್ಖಾ ರೈಫಲ್ಸ್ ರೆಜಿಮೆಂಟಿನ ವೆಪನ್ ಕುಕ್ರಿ ಇತ್ತು. ಅದೇ ಕುಕ್ರಿಯಲ್ಲಿ ಆ ಮೂವರನ್ನ ಗಂಟಲು ಸೀಳಿದ್ದ. ಹಾಗೆಯೇ ಕಿರಿಚಿಕೊಳ್ಳೋಕೆ ಸಾಧ್ಯವಾಗದಂತೆ ಹತ್ಯೆ ಮಾಡೋದು ಹೇಗೆ ಅಂತೇಳಿ ಗೂಗಲ್ ಸರ್ಚ್ ಮಾಡಿದ್ದ. ಕೊನೆಗೂ ಆರೋಪಿ ಸಿಕ್ಕಿಬಿದ್ದಿದ್ದ. ಅಪ್ಪ ಬೈದ. ಅಪ್ಪ ಅಮ್ಮ ಅಕ್ಕನನ್ನ ಪ್ರೀತಿಸ್ತಾರೆ, ಅವಳಿಗೆ ಆಸ್ತಿಯನ್ನ ಕೊಡ್ತಾರೆ ಅಂತ ಭಾವಿಸಿದ ಮಗ ಮೂವರನ್ನು ಕೊಂದು ಇದೀಗ ಜೈಲು ಸೇರಿದ್ದಾನೆ. ಇಂತಹ ಮಕ್ಕಳು ಯಾರಿಗೂ ಸಿಗದಿರ್ಲಿ ಅಂತ ಹೇಳ್ತಾ ಇವತ್ತಿನ ಕ್ರೈಮ್ ಸ್ಪೆಷಲ್ ಅನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಸಮಯ ನ್ಯೂಸ್.